ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಕೈ ನಾಯಕರ ಮತ ಭೇಟಿ ಮಾಡಿದ್ರು ಯಾದಗಿರಿ ನಗರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಡೆದ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಕೈ ನಾಯಕರ ಬರ್ಜರಿ ಕ್ಯಾಂಪೇನ್ ಮಾಡಿದ್ರು ಈ ವೇಳೆ ಕಾವೇರಿಯ ಬಿಜೆಪಿ ಮಾಜಿ ಶಾಸಕ ಕಮಲ ತೊರೆದು ಕೈ ಹಿಡಿದ್ರು ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಯಾದಗಿರಿಯಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ್ರು ಈ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಿಎಂ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದರು ಎಲ್ಲ ಸಮುದಾಯದವರನ್ನ ದೇವಾಲಯಗಳಲ್ಲಿ ತೆರಳಲು ಅವಕಾಶ ಮಾಡಿಕೊಟ್ಟ ನಂತರ ಆ ಮೇಲೆ ನನ್ನ ಕರೆಯಿಸಿ ದೇವಸ್ಥಾನಕ್ಕೆ ಬರುತ್ತೇನೆ ಎಂದರು ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಡಿಕೆಶಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಮಾತನಾಡಿದ್ರು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಸರ್ಕಾರ ನಮ್ಮ ಕೇಂದ್ರ ಸರ್ಕಾರ ಶ್ರೀ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಇಬ್ಬರು ಸೈನ್ ಮಾಡಿ ನಾವು ಮೊದಲ ನಮ್ಮ ಸರ್ಕಾರದಲ್ಲಿ ಶ್ರೀರಾಮಯ್ಯ ಸಾಬರು ಮತ್ತು ಡಿ ಕೆ ಶಿವಕುಮಾರ್ ಸಹಿ ಮಾಡಿ ಕೊಟ್ಟಿದ್ರು ಗ್ಯಾರಂಟಿ ಕಾರ್ಡ್ ಅಂತೇಳಿ ಅದೇ ರೀತಿ ಈಗ ಕೇಂದ್ರ ಸರ್ಕಾರದವರ ಸಹಿತ ಗ್ಯಾರಂಟಿ ಮಾಡಿ ಕೊಟ್ಟ ಅಂತ ನಮ್ಮ ತಾಯಂದ್ರಿಗೆ ವಿಶ್ವಾಸ ಆಗಿಬಿಟ್ಟಿದೆ ಅವರಿಗೆ ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ಮತ್ತು ಯುವಕರಿಗೆ ಸಹಿತ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ಕೊಟ್ಟು ಒಂದು ವರ್ಷ ಟ್ರೈನಿಂಗ್ ಕೊಟ್ಟು ಒಂದು ವರ್ಷ ಆದ ನಂತರ ನೌಕರಿ ಕೊಡ್ತೀವಿ ಅಂತೇಳಿ ಆ ಗ್ಯಾರಂಟಿ ಕಾರ್ಡ್ನಲ್ಲಿ ಬರೆದೀವಿ ಇನ್ನೊಂದು ವಿಶೇಷ ಏನಂದ್ರೆ ಎಲ್ಲ ರೈತರು ಯಾವುದೇ ರೀತಿ ಸಣ್ಣವರಿರಲಿ ದೊಡ್ಡವರಿರಲಿ ಎಲ್ಲ ರೈತರ ಸಾಲ ಮನ್ನಾ ಸೊಸೈಟಿದನೇ ಇರಲಿ ಬ್ಯಾಂಕಿಂದಲೇ ಇರಲಿ ಅದು ಒಂದು ಮಾಡ್ತೀವಿ ಜನಗಣತಿ ಆಧಾರದ ಮೇಲೆ ಎಲ್ಲ ಇದು ಮಾಡ್ತೀವಿ ಅಂತ ಹೇಳಿ ನಿಮಗೆ ಇಷ್ಟ ನಮ್ಮ ಉತ್ತರ ಪ್ರದೇಶ ತೊಗೊಂಡು ನೂರು ಮುನ್ನೂರ ಮೂವತ್ತು ಕೊಡ್ತಾರೆ ಈ ರೀತಿ ಮಲತಾಯದ ಧೋರಣೆ ಮಾಡುತ್ತಾ ఈ బీజేపీ సర్కార నమ్మ కర్ణాటక సర్కే వట్టి కీచు మి యాకంద్రెలా నమ ఆశీర్వద్దు అవి సంతోష ఇలా మనుషన్గా వట్టి గీచు కసి దిశక అదక అని తిడుకూ నాకు బతురు దేవీ నూర మూవ ఆశీర్వ ఆశీర్వాద తావు నమ్మవు నెం సంఘటన తనక నిమ్మ ఆశీర్వాద నెంబన తన యా బేరే సర్కార విరోధ పక్షదారు నన్నే అలసేనూ ఆగల నవెలా ప్రకారం నిమ్మ ఆశీర్వాద నమ్మేరీ ఎలా నమ్మ ಅಭ್ಯರ್ಥಿಗಳಾದ ಲೋಕಸಭಾ ಸದಸ್ಯರು ಗುಲ್ಬರ್ಗಾದಲ್ಲಿ ಇರಲಿ ರಾಯಚೂರದಲ್ಲಿರಲಿ ಮಂಡ್ಯ ಇರಲಿ ಎಲ್ಲಿ ಇರಲಿ ಒಟ್ಟು ಇಪ್ಪತ್ತೆಂಟು ಜನ ಎಲ್ಲ ಕಡೆ ನೀವೆಲ್ಲ ಆಶೀರ್ವಾದ ಮಾಡಿ ನಮ್ಮ ಎಲ್ಲ ಪಾರ್ಲಿಮೆಂಟ್ ಸದಸ್ಯರನ್ನ ಅಂತ ನಂಬಿಕೊಂಡು ನಿಮ್ಮ ಕೈ ಮುಗಿದು ನಾನು ಅಭಿವೃದ್ಧಿ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಈ ಹಕ್ಕಿರ್ಗೆಲ್ಲ ಬಂದೇ ಬಂದ್ಬಿಡ್ತದೆ ಅಂತ ಆಶ್ರಸ್ ಮಾಡಿದ್ದೀನಿ ಸಿದ್ದರಾಮಯ್ಯವರು ಆದೇಶ ಕೊಟ್ಟಿದ್ದಾರೆ ತಲೆ ಕೆಡ್ಸ್ಕೋಬೇಡಿ ಯಾವ ಕಾರಣಕ್ಕೂ ಆ ಯಡಿಯೂರಪ್ಪನ ಮಗ ನಮ್ಮ ವಿಜೇಂದ್ರ ಅಂತ ಅಂದ್ಬಿಟ್ಟು ಹೊಸದಾಗಿ ಎಮ್ ಎಲ್ ಎ ಆಗಿ ಅಧ್ಯಕ್ಷ ಹೋಗ್ತಾರೆ ಆತ ಹೇಳ್ತಾ ಇದ್ದಾನೆ ಅಧಿಕಾರಕ್ಕೆ ಬಂದ್ರೆ ನಾವು ಈ ಒಂದು ಗ್ಯಾರಂಟಿನ ನಿಲ್ಸ್ಬಿಡ್ತೀವಿ ಇದು ತಾತ್ಕಾಲಿಕ ಅಂತ ವಿಜೇಂದ್ರ ನೀನ್ ಅಣೆಲು ಈ ನೀವೆಲ್ಲ ಈ ಸರ್ಕಾರ ಐದು ವರ್ಷದ ಸರ್ಕಾರ ಅಲ್ಲ ಇನ್ನು ಐದು ವರ್ಷ ಇನ್ನು ಒಂಬತ್ತು ವರ್ಷ ಇದೆ ಸರ್ಕಾರ ನಿಮ್ ಸರ್ಕಾರ ಇರ್ತದೆ ಯಾವ ಕಾರಣಕ್ಕೂ ಚಿಂತೆ ಮಾಡಕ್ ಹೋಗ್ಬಿಡಿ ಈಗ ಅಲ್ಲದೆ ಖರ್ಗೆ ಸಾಹೇಬ್ರು ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ ಡಿ ಕೆ ಸಿದ್ದರಾಮಯ್ಯ ಇಬ್ರು ಸೈನ್ ಹಾಕಿ ಕೊಟ್ಟರು ಅಂತ ಹೇಳಿ ಅವರು ನಿಮ್ ಮೇಲೆ ಭರವಸೆ ಇಟ್ಟು ಈ ದೇಶದ ಜನ ಬಿಟ್ಟು ಅವರು ಒಂದು ಸೈನ್ ಹಾಕಿ ಕೊಟ್ಟಿದ್ದಾರೆ ಗ್ಯಾರಂಟಿ ಕಾರ್ಡ್ ಏನ್ ಗ್ಯಾರಂಟಿ ಅಮ್ಮ ನಾವು ಸಿದ್ದರಾಮಯ್ಯ ಕೊಟ್ಟಿದ್ದು ಇಪ್ಪತ್ನಾಲ್ಕು ಸಾವಿರ ಸೋನಿಯಾ ಗಾಂಧಿ ಖರ್ಗೆ ಸಾಹೇಬ್ರು ರಾಹುಲ್ ಗಾಂಧಿ ಅವರು ಸೈನಾ ಕೊಟ್ಟಿದ್ದಾರೆ ಏನು ಭಾಗ್ಯದ ಲಕ್ಷ್ಮಿ ಲಕ್ಷ್ಮಿ ಎಷ್ಟು ಒಂದು ಲಕ್ಷ ಒಂದು ಲಕ್ಷ ಆಮೇಲೆ ಹಾಸ್ಪಿಟ್ಲ್ಗೆ ನೀವೆಲ್ಲ ಹಾಸ್ಪಿಟ್ಲ್ಗೆ ಹೋಗ್ತೀರಲ್ಲ ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೆ ಇಪ್ಪತ್ತೈದು ಲಕ್ಷರಿಗೆ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ ಈಗಾಗಲೇ ಖರ್ಗೆ ಅವರು ಹೇಳಿದ್ರು ನರೇಂದ್ರ ಮೋದಿ ಅವರೇ ನೀವು ನಿಮ್ಮ ಹತ್ರ ದುಡ್ಡು ಜಾಸ್ತಿ ಇದ್ರೆ ಮೂವತ್ತು ಲಕ್ಷ ಹುದ್ದೆಗಳನ್ನ ಯಾಕೆ ತುಂಬಿಲ್ಲ ಮೂವತ್ತು ಲಕ್ಷ ಹುದ್ದೆಗಳನ್ನು ತುಂಬಿಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ಗಂಟೆ ಗಟ್ಟಲೆ ಮಾತಾಡ್ತಾರೆ ಮೂವತ್ತು ಲಕ್ಷ ಹುದ್ದೆಗಳನ್ನು ತುಂಬಿದ್ರೆ ಸುಮಾರು ಐವತ್ತು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇನ್ನುಳಿದವರಿಗೆ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಸಿಗ್ತದೆ ಇನ್ನು ಉಳಿದ ಐವತ್ತು ಪರ್ಸೆಂಟ್ ಬೇರೆಯವ್ರಿಗೆ ಸಿಗ್ತದೆ ಅದನ್ನ ಯಾಕೆ ತಿನ್ಬೇಕಾಗಿಲ್ಲ ನಾವು ಸಂಬಳ ಕೂಡ ದುಡ್ಡಿಲ್ಲ ಅಂತ ಹೇಳ್ತೀರಲ್ಲ ಸಂಬಳ ಕೂಡ ದುಡ್ಡಿಲ್ದೇವಾದರೆ ಎಂಟೇ ತಿಂಗಳಲ್ಲಿ ಎಂಟೇ ತಿಂಗಳಲ್ಲಿ ಜನರಿಗೆ ಕೊಟ್ಟಂತ ಭರವಸೆಗಳು ಐದು ಗ್ಯಾರಂಟಿಗಳು ಅವುಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಆಯ್ತಾ ಯಾರಾದರೂ ಸರ್ಕಾರಿ ನೌಕರರು ನಮಗೆ ಸಂಬಳ ಕೊಟ್ಟಿಲ್ಲ ಅಂತ ಯಾರಾದರೂ ಹೇಳಿದ್ದಾರೆ ಯಾರಾದರೂ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ತರ ಮಹಾನ್ ಸುಳ್ಳು ಹೇಳ್ತಾರಲ್ಲ ಈ ಸುಳ್ಳುಗಳನ್ನ ಜನ ನಂಬಬೇಕ ದಾರಿತ ಪುಸ್ತಕದ ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ಗ್ಯಾರಂಟಿಗಳನ್ನು ಜಾರಿ ಮಾಡಿದ ಮೇಲೆ ಸರ್ಕಾರದ ಖಜಾನೆ ಖಾಲಿಯಾಗಿಲ್ಲ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದ್ದಾವೆ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದ್ದಾವೆ ಯಾವುದೇ ಕೆಲಸವನ್ನು ನಿಲ್ಲಿಸಿಲ್ಲ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತೇಳಿ ಆ ಕೆಲಸವನ್ನು ಮುಂದೂಡ್ತಕ್ಕಂಥ ಪ್ರಯತ್ನವನ್ನು ಮಾಡಿಲ್ಲ ನರೇಂದ್ರ ಮೋದಿ ಅವರು ಹೇಳಿದ್ರು ನಾವು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ ಹೇಳಿದ್ರು ಈ ಗ್ಯಾರಂಟಿಗಳನ್ನ ಕರ್ನಾಟಕ ಸರ್ಕಾರ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದು ವೇಳೆ ಜಾರಿ ಮಾಡಿಬಿಟ್ರೆ ಖಜಾನೆ ಖಾಲಿಯಾಗೋಯ್ತದೆ ಬಹಳ ಅಪಾಸ್ಯ ಮಾಡಿದ್ರು ಬಹಳ ಲಘುವಾಗಿ ಮಾತಾಡಿದರು ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿಗಳನ್ನೆಲ್ಲ ಘೋಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಲೆಕ್ಕ ಹಾಕೇನೆ ಈ ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾವು ಈ ಗ್ಯಾರಂಟಿಗಳನ್ನು ಜನರಿಗೆ ಭರವಸೆಯನ್ನ ಕೊಟ್ಟದ್ದು ಸುಮಾರು ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗ್ತದೆ ನರೇಂದ್ರ ಮೋದಿ ಅವರೇ ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಈಗಾಗಲೇ ಐವತ್ತೆರಡು ಸಾವಿರ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ ಐವತ್ತು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇವೆ